ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು.
ಸರಕಾರಿ ಶಾಲೆ ಅಂದ್ರೆ ಮೂಗು ಮುರಿಯುವವರೇ ಹೆಚ್ಚು. ಅಂತಹದ್ರಲ್ಲಿ ಖಾಸಗಿ ಶಾಲೆಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅನ್ನುವ ರೀತಿಯಲ್ಲಿ ಈ ಸರಕಾರಿ ಶಾಲೆ ಎದ್ದು ನಿಂತಿದೆ. ಇಳಕಲ್ ತಾಲೂಕಿನ ಹನುಮನಾಳ ಎಸ್ಟಿ ಎಂಬ ಪುಟ್ಟ ಗ್ರಾಮದಲ್ಲಿ ಎಲ್ಲರ ಗಮನ ಸೆಳೆಯುವುದೇ ಈ ಶಾಲೆ. ಶಾಲೆಯ ಸುತ್ತೆಲ್ಲ ಗಿಡಮರಗಳು, ಶಾಲೆಯ ಗೋಡೆಗಳಿಗೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಪೇಂಟಿಂಗ್ಗಳು ಸೇರಿದಂತೆ ಎಲ್ಲ ಸರ್ಕಾರಿ ಶಾಲೆಗಳಿಗಿಂತ ವಿಭಿನ್ನವಾಗಿದೆ ಈ ಶಾಲೆ. ಕೇವಲ ಇಬ್ಬರೇ ಶಿಕ್ಷಕರಿರುವ ಈ ಶಾಲೆಯ ಶಿಸ್ತನ್ನ ಮಕ್ಕಳು ಕ್ಲಾಸ್ ರೂಮ್ ಹೊರಗೆ ಸಾಲಾಗಿ ಬಿಟ್ಟಿರುವ ಚಪ್ಪಲಿಗಳಿಂದಲೇ ತಿಳಿಯಬಹುದಾಗಿದೆ. ಸದ್ಯ ಒಬ್ಬ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡಿಕೊಂಡು ಒಂದರಿಂದ ಏಳನೇ ತರಗತಿಗಳನ್ನ ಮೂರೇ ಜನ ಶಿಕ್ಷಕರಿದ್ದರೂ ಮಕ್ಕಳಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳುತ್ತಿರುವುದು ಸಾಹಸವೇ ಸರಿ. ಶಾಲೆಗೆ ಸರ್ಕಾರದಿಂದ ಬರುವ ಅನುದಾನ ಯಾವುದಕ್ಕೂ ಸಾಲುವುದಿಲ್ಲ. ಆದರೆ ಈ ಶಾಲೆಯ ಶಿಕ್ಷಕರೇ ತಮ್ಮ ವೇತನದಲ್ಲೇ ಶಾಲೆಗೆ ಖರ್ಚು ಮಾಡಿದ್ದಲ್ಲದೆ ಶಾಲೆಯ ಎಸ್ಡಿಎಂಸಿಯವರು, ಮಕ್ಕಳ ಪಾಲಕರು, ಶಿಕ್ಷಣ ಪ್ರೇಮಿಗಳೆಲ್ಲ ಸೇರಿ ಮಾದರಿ ಶಾಲೆಯನ್ನಾಗಿ ನಿರ್ಮಾಣ ಮಾಡಿದ್ದಾರೆ. ಶಾಲೆಯ ಕೊಠಡಿಯೊಳಗೆ ಪ್ರತಿಯೊಂದು ವಿಷಯದ ಪಠ್ಯಕ್ಕೆ ಅನುಗುಣವಾಗಿ ಚಿತ್ರಪಟಗಳು, ಗಣಿತ ಫಾರ್ಮುಲಾಗಳು, ವಿಜ್ಞಾನಕ್ಕೆ ಸಂಬಂಧಪಟ್ಟ ಚಾರ್ಟ್ಗಳು ಸೇರಿದಂತೆ ಅನೇಕ ಇಡೀ ಶಾಲೆ ಕಲಿಕಾ ಸಾಮಗ್ರಿಗಳಿಂದ ತುಂಬಿದೆ. ಒಂದೂವರೆ ವರ್ಷದ ಹಿಂದೆಯೇ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಪ್ರಾರಂಭಿಸಿ ತಾಲೂಕಿನಲ್ಲಿಯೇ ಸರ್ಕಾರಿ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಅಳವಡಿಸಿದ ಪ್ರಥಮ ಶಾಲೆಯಾಗಿದ್ದು ಹೆಮ್ಮೆಯ ವಿಷಯ. ಅಷ್ಟೇ ಅಲ್ಲದೆ ನಮ್ಮ ಹಳ್ಳಿಯ ಮಕ್ಕಳು ಯಾವುದರಲ್ಲೂ ಹಿಂದೆ ಬೀಳಬಾರದು ಎಂದು ಈಗಿನಿಂದಲೇ ಕನ್ನಡ, ಇಂಗ್ಲಿಷ್ ಟೈಪಿಂಗ್ ಸೇರಿದಂತೆ ಕಂಪ್ಯೂಟರ್ ಟ್ರೈನಿಂಗ್ ಕೂಡ ಇದೇ ಶಿಕ್ಷಕರು ನೀಡುತ್ತಿರುವುದು ವಿಶೇಷವಾಗಿದೆ. ಶಾಲೆಯಲ್ಲಿ ಅಚ್ಚುಕಟ್ಟಾದ ಶುಚಿಯಾದ ಅಡುಗೆ ಮಾಡುವ ಸಿಬ್ಬಂದಿಗಳು ಕೇವಲ ಅಡುಗೆ ಕೆಲಸ ಮಾತ್ರವಲ್ಲದೆ ಈ ಶಾಲೆಯ ಅಭಿವೃದ್ಧಿಗೆ ಶ್ರಮಿಸುತ್ತಿರುವುದು ವಿಶೇಷವಾಗಿದೆ. ಮಕ್ಕಳಲ್ಲಿ ಸೃಜನಶೀಲತೆ ಬೆಳೆಸುವ ಉದ್ದೇಶದಿಂದ ಯಾವ ಖಾಸಗಿ ಶಾಲೆಗೂ ಕಡಿಮೆ ಇಲ್ಲದಂತೆ ಪ್ರತಿ ವರ್ಷ ಸಾಂಸ್ಕೃತಿಕ ಚಟುವಟಿಕೆಗಳು, ಕ್ರೀಡಾ ಚಟುವಟಿಕೆಗಳು, ಯೋಗ ಕ್ಲಾಸ್ ಸೇರಿದಂತೆ ಪ್ರತಿ ವರ್ಷ ಮಕ್ಕಳು ಬಣ್ಣದ ಉಡುಗೆ ತೊಟ್ಟು ಆನ್ಯುವಲ್ ಡೇ ಕೂಡ ಆಚರಿಸುತ್ತಾರೆ. ಮಕ್ಕಳು ಊಟಕ್ಕೆ ಕೂತರೆ ಅಲ್ಲಿಯೂ ನಮ್ಮ ಸಂಸ್ಕೃತಿಯನ್ನ ಈ ಶಾಲೆಯ ಮಕ್ಕಳು ಮರೆಯುವುದಿಲ್ಲ. ಶ್ಲೋಕಗಳನ್ನು ಹೇಳಿ ತಾವು ಊಟ ಮಾಡುವ ಮುನ್ನ ಗುರುಗಳಿಗೆ ಊಟ ಮಾಡಲು ಕರೆದು ತದನಂತರ ತಾವು ಊಟ ಮಾಡುವ ಪರಿಪಾಠ ಹಾಕಿಕೊಂಡಿರುವುದನ್ನು ನೋಡಿದರೆ ಉತ್ತಮ ಶಿಕ್ಷಕರಿದ್ದಲ್ಲಿ ಮಾತ್ರ ಮಕ್ಕಳಲ್ಲಿ ಸಂಸ್ಕಾರ ಕಾಣಲು ಸಾಧ್ಯ ಎಂಬುದು ಸಾಬೀತಾದಂತಿದೆ.
ಕಲಿಸು ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು.
ಈ ಶಾಲೆಯ ವಿಶೇಷತೆಗಳ ಬಗ್ಗೆ ಶಾಲೆಯ ಸಹಶಿಕ್ಷಕಿ ದೀಪಾ ಗೋಟೂರ್ ತಮ್ಮದೇ ಆದ ಶೈಲಿಯಲ್ಲಿ ವಿವರಿಸಿದ್ದು ಹೀಗೆ.
ಇಂದು ಈ ಶಾಲೆ ಬಗ್ಗೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ಳೋದು ಒಂದು ವಿಷಯ ಏನಂದರೆ, ಇದು ಒಂದು ಎಂಬತ್ತೆರಡು ಮಕ್ಕಳಿರುವಂತಹ ಚಿಕ್ಕ ಶಾಲೆ, ಹಿರಿಯ ಪ್ರಾಥಮಿಕ ಶಾಲೆ. ಈ ಒಂದು ಶಾಲೆಯಲ್ಲಿ ಈಗ ಕಾರ್ಯ ನಿರ್ವಹಿಸಿರುವ ಶಿಕ್ಷಕರ ಸಂಖ್ಯೆ ಎರಡು ಮತ್ತು ಒಬ್ಬರು ಅತಿಥಿ ಶಿಕ್ಷಕರು, ಒಟ್ಟು ಮೂರು ಜನ ಶಿಕ್ಷಕರು ಇಲ್ಲೇ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಈ ಒಂದು ಒಂದು ವಿಡಿಯೋದಲ್ಲಿ ನಾವು ಈ ಶಾಲೆ ಬಗ್ಗೆ ಹೇಳ್ಬೇಕಂದ್ರೆ, ಈ ಶಾಲೆಯ ವಿಶೇಷತೆ ಬಗ್ಗೆ ಹೇಳ್ಬೇಕಂತಂದ್ರೆ, ಈ ಶಾಲೆ ಇಂದು ನೀವು ನೋಡ್ತಾ ಇರೋದು ಅತ್ಯಂತ ವರ್ಣಮಯವಾದ, ಮಕ್ಕಳಿಗೆ ಕಲಿಕೆಗೆ ಉಪಯುಕ್ತವಾದ ಕಲಿಕಾ ವಾತಾವರಣ ನಿರ್ಮಿಸುವಂತಹ ಒಂದು ಚಿತ್ರಕಲೆಯನ್ನು, ಪೇಂಟಿಂಗನ್ನು ಇಲ್ಲಿ ನಾವು ಮಾಡಿರೋದು. ಇದು ಹೊರಗಿನ ನೋಟದಲ್ಲಿ ಇಲ್ಲಿ ಆದರೆ ಒಳಗಡೆ ಅದಕ್ಕೆ ತನ್ನದೇ ಆದಂತಹ ಒಂದು ನಲಿಕಲಿ ಕೊಠಡಿ ಇರ್ಬೋದು, ನಾಲ್ಕು ಐದನೇ ತರಗತಿಯ ಕೊಠಡಿ ಇರ್ಬೋದು, ಆರು ಏಳನೇ ತರಗತಿಯ ಕೊಠಡಿ ಇರ್ಬೋದು. ಇಲ್ಲಿ ಕೂಡ ಒಳಗಡೆ ಆ ತರಗತಿಗೆ ಆ ವಿಷಯಕ್ಕೆ ಅನುಗುಣವಾದಂತಹ ಅಭ್ಯಾಸವನ್ನು ಒಳಗೊಂಡಂತಹ ಎಲ್ಲ ಚಿತ್ರಪಟಗಳನ್ನು, ಎಲ್ಲ ಅಂಶಗಳನ್ನು ಒಳಗೊಂಡಂತಹ ಒಂದು ಕಲಿಕಾ ವಾತಾವರಣ ಮತ್ತು ಮಕ್ಕಳಿಲ್ಲೇ ಆನಂದದಿಂದ ಸಂತಸದಿಂದ ತಾವೇ ಕಲಿಯುವಂಥ ವಾತಾವರಣನ ನಿರ್ಮಿಸುವ ಒಂದು ವಿಷಯವನ್ನು ನಾವಿಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ನಾವು ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾವು ಈ ಸ್ಮಾರ್ಟ್ ಬೋರ್ಡನ್ನು ತೊಗೊಂಡು ಬಂದಿದ್ವಿ. ಇದು ನಮ್ಮ ಶಾಲೆಯ ಒಂದು ಹೆಮ್ಮೆ ಅಂತ ಹೇಳ್ಬೇಕು. ಹುನಗುಂದ ತಾಲೂಕಿನೊಳಗೆ ಪ್ರಪ್ರಥಮವಾಗಿ ಒಂದು ಇಂಟರಾಕ್ಟ್ ಇಂಟರಾಕ್ಟಿವ್ ಪ್ಯಾನಲ್ ಬೋರ್ಡನ್ನು ನಾವಿಲ್ಲೇ ಅಳವಡಿಸಿರೋದು. ಈಗ ನಮ್ಮ ಮಕ್ಕಳು ತಾವೇ ಅದನ್ನು ಖುದ್ದಾಗಿ ಆಪ್ರೇಟ್ ಕೂಡ ಮಾಡ್ತಾರೆ, ಮತ್ತು ನಮ್ಮ ಶಿಕ್ಷಕರು ಕೂಡ ಅದನ್ನು ಸುಲಭವಾಗಿ ಬಳಸಿ ಮಕ್ಕಳಿಗೆ ಮನಮುಟ್ಟುವಂತೆ ವಿದ್ಯಾಭ್ಯಾಸವನ್ನು ಮಾಡುವಂಥ ಒಂದು ವ್ಯವಸ್ಥೆ ಇಲ್ಲಿದೆ. ಇದು ನಲಿಕಲಿ ಕೊಠಡಿ. ಈ ನಲಿಕಲಿ ಕೊಠಡಿಯಲ್ಲಿ ನಾವು ಮಕ್ಕಳಿಗೆ ಅನುಕೂಲವಾಗುವಂಥ ಎಲ್ಲ ಕಲಿಕಾ, ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಗೋಡೆ, ಇದು ಇಂಗ್ಲೀಷ್ ವಿಷಯ ಮತ್ತು ಪರಿಸರ, ಇದು ಕೂಡ ಇಂಗ್ಲೀಷ್ ಮತ್ತು ಪರಿಸರ ವಿಷಯ, ಇವೆರಡಕ್ಕೂ ಸಂಬಂಧಿಸಿದಂತಹ ಕಲಿಕಾ ಗೋಡೆಗಳನ್ನು ಫೋಮ್ ಶೀಟ್ ಅನ್ನೋ ಒಂದು ಇದರಿಂದ ಮಾಡಿದ್ದೀವಿ. ಇದು ಇಪ್ಪತ್ತು ವರ್ಷ ಆದರೂ ಕೂಡ ಯಾವುದೇ ಹಾಳಾಗದೇ ಇರುವಂಥ ಒಂದು ಗೋಡೆಗಳು. ಇವು ಸಾರ್ವಕಾಲಿಕಗಳು, ಎಲ್ಲ ಯಾವ ಇವನ್ನ ಬದಲಾವಣೆ ಮಾಡುವಂಥವು ಯಾವೂ ಇಲ್ಲ. ಯಾವುದು ಮಾಡಿದರೂ ಕೂಡ ಲಾಂಗ್ ಲಾಸ್ಟಿಂಗ್, ಪ್ರತಿ ಮಾಡಿ ಕೆಡಿಸುವಂಥ ಯಾವುದೇ ವಸ್ತುಗಳನ್ನು ಕೂಡ ಇಲ್ಲಿ ಮಾಡಿರುವುದಿಲ್ಲ. ಇಲ್ಲಿ ಈ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಮತ್ತು ಕೆಳಗಡೆ ಇಂಗ್ಲೀಷ್ ವಿಷಯಕ್ಕೆ ನಲಿಕಲಿಗೆ ಸಂಬಂಧಪಟ್ಟಂತಹ ಎಲ್ಲ ಅಂಶಗಳು ಉಳ್ಳಂತಹ ಬೋ ಬೋರ್ಡ್ಗಳು ಇಲ್ಲಿರ್ತಾವು. ಇವು ಮಕ್ಕಳಿಗೆ ಪ್ರಗತಿ ನೋಟಗಳು, ಮತ್ತು ಇವು ಪಪೆಟ್ ಶೋಗಳು, ಪಪೆಟ್ ಶೋಕ್ಕೆ ಇರುವಂತಹ ಗೊಂಬೆಗಳು, ಅದೇ ರೀತಿ ಚಪ್ಪರ, ಮಕ್ಕಳಿಗೆ ತಾವು ಮಾಡಿದಂತಹ ಮತ್ತು ಅವ್ರಿಗೆ ಆಕರ್ಷಣೆವಾಗುವಂಥ ಕಲಿಕಾ ಚಪ್ಪರ ಕೂಡ ಇಲ್ಲೇ ಇರ್ತದೆ. ಆಮೇಲೆ ಮಕ್ಕಳಿಗೆ ಈಗ ನಲಿಕಲಿ ವ್ಯವಸ್ಥೆಯಲ್ಲಿ ಕಲಿಕಾ ಮೂಲೆಗಳು, ಕಲಿಕಾ ಸ್ಥಳಗಳು, ಆಮೇಲೆ ಅವ್ರಿಗೆ ಹೊಂದಿಸಿದಂಥ ಕಾರ್ಡ್ಗಳು ಕೂಡ ಇಲ್ಲಿ ನಾವು ನೋಡ್ಬೋದು. ಅಲ್ಲಿ ಬೇಕಾದ ಹರಳುಗಳು, ಗುಂಡಿಗಳು, ಗೊಂಬೆಗಳು ಎಲ್ಲ ಕೂಡ ಇಲ್ಲೇ ಇದು ಇದ್ದಿದ್ದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಮತ್ತೆ ಮಕ್ಕಳಿಗೆ ಅನುಕೂಲವಾಗುವಂತೆ ಟೇಬಲ್ ಕೂಡ ಇಲ್ಲೇ ಮಾಡಿಸಿರ್ತೀವಿ. ಇದು ನಮ್ಮ ನಾಲ್ಕು ಮತ್ತು ಐದನೇ ತರಗತಿಯ ಕೊಠಡಿ. ಈ ನಾಲ್ಕು ಐದನೇ ತರಗತಿಯ ವಿಶೇಷ ಏನಪ್ಪಾ ಅಂದ್ರೆ, ಈ ನಾಲ್ಕು ಐದನೇ ತರಗತಿ ಬರಲಿರುವಂಥ ಕನ್ನಡ ವಿಷಯದಲ್ಲಿರುವ ಸಂಪೂರ್ಣ ಮಾಹಿತಿ ಕೂಡ ನಾವು ಎದುರಿನ ಗೋಡೆಯೊಳಗೆ ನೋಡ್ಬೋದು. ಇದು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟದ್ದು. ಆ, ನಿಮಗೆ ಅದರ ಎದುರಿಗಿರೋದು ಇಂಗ್ಲಿಷ್ ವಿಷಯಕ್ಕೆ, ಇದು ಗಣಿತ ಮತ್ತು ಪರಿಸರ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇದು ಆರು ಮತ್ತು ಏಳನೇ ತರಗತಿಯ ವರ್ಗಕೋಣೆ. ಇಲ್ಲಿ ನಾವು ನೀವು ನೋಡ್ತಾ ಇರ್ಬೋದು, ಇಲ್ಲಿ ಇಂಟ್ರಾಕ್ಟಿವ್ ಪ್ಯಾನಲ್ ಬೋರ್ಡನ್ನು ನಾವು ಎರಡು ಸಾವಿರದ ಇಪ್ಪತ್ತ್ಮೂರು ಜೂನ್ ಹದಿನಾರಕ್ಕೆ ನಾವು ಇಲ್ಲೇ ತೊಗೊಂಬಂದು ಹಾಕಿದ್ದೀವಿ. ಇದು ಕಂಟಿನ್ಯೂ ಆಗಿ ಒಂದು ವರ್ಷ ಬಾ ನಮ್ಮ ಮಕ್ಕಳು ತಾವೇ ತಾವಾಗೆ ಬಳಸ್ತಾರ. ಅದು ಒಂದು ಖುಷಿ ವಿಚಾರ. ನಮಗೆ ಗೊತ್ತಿರಲಾರ್ದ ಅನೇಕ ಫೀಚರ್ಸ್ಗಳು ನಮ್ಮ ಮಕ್ಕಳಿಗೆ ಗೊತ್ತಿರ್ತಾವು. ಅಂದರೆ ಅವ್ರಿಗೆ ಇಲ್ಲಿ ಯಾವುದೇ ಕಲಿಯುವಿಕೆಗೆ ಯಾವುದೇ ನಾವು ನಿರ್ಬಂಧ ಇಲ್ಲ. ಅವ್ರು ಯಾವುದೇ ಸಾಮಾನು ಮುಟ್ಟು ಹಾಳಾದ್ರೂ ಅವ್ರಿಗೆ ಭಯ ಇಲ್ಲ. ಬಟ್ ಅವ್ರಿಗೆ ಎಲ್ಲ ವಸ್ ಇಲ್ಲಿ ಇರುವಂಥ ಎಲ್ಲ ಕಲಿಕಾ ಸಾಮಗ್ರಿಗಳನ್ನು ಅವ್ರಿಗೆ ಮುಕ್ತವಾಗಿ ಉಪಯೋಗಿಸುವಂಥ ವ್ಯವಸ್ಥೆ ಐತಿ. ಅವರಿಗೆ ಬೇಕಾದ ಸ್ಕೆಚ್ ಪೆನ್ಸು, ಪೇಪರ್ಸ್ ಎಲ್ಲವನ್ನು ನಾವು ಅವ್ರಿಗೆ ಅವೈಲಬಲ್ ಮಾಡಿಟ್ಟಿರ್ತೀವಿ. ಮತ್ತು ನಾವು ಚಿಕ್ಕದಾಗಿಲ್ಲೇ ನಾಲ್ಕು ಕಂಪ್ಯೂಟರ್ ಲ್ಯಾಬನ್ನು ಕೂಡ ಮಕ್ಕಳಿಗೆ ಮಾಡಿದ್ದೀವಿ. ಇದು ಒಂದು ತಾವೇ ಮಾಡಿ ತಮಗೇನು ಬೇಕು ತಾವೇ ಫೈಲ್ ಕ್ರಿಯೇಟ್ ಮಾಡ್ಕೊತಾರೆ. ಟೈಪಿಂಗ್ನೊಳಗೆ ಕೂಡ ಈಗ ಎಕ್ಸ್ಪರ್ಟ್ ಆಗಿದ್ದಾರೆ. ನೀವು ಎದುರಿನ ಗೋಡೆಯಲ್ಲಿ ವಿಜ್ಞಾನ ಆರು ಮತ್ತು ಏಳನೇ ತರಗತಿ ವಿಜ್ಞಾನ ಸಂಬಂಧಪಟ್ಟಂಥ ಎಲ್ಲ ಅಂಶಗಳು ಕೂಡ ನಾವು ಫೋಮ್ ಶೀಟ್ನಲ್ಲೇ ಮಾಡಿದ್ದು. ನೀವು ಎಲ್ಲಿ ನೋಡಿದ್ರು ಕೂಡ ಇದು ಫೋಮ್ ಶೀಟ್ನಲ್ಲೇ ನಾವು ನಮ್ಮ ಶಾಲೆಯೊಳಗೆ ಕಾಣುತ್ತೀವಿ. ಯಾಕಂದರೆ ಇವು ಹಾಳಾಗದೇ ಇರುವಂಥ ಒಂದು ವಸ್ತುಗಳಾಗಿರೋದ್ರಿಂದ ಇದನ್ನೇ ಮಾಡಿಸಿರ್ತೀವಿ. ಇದರಲ್ಲಿ ನಮ್ಮ ಮಕ್ಕಳು ಸುಲಭವಾಗಿ ಕಲಿತಾರೆ. ಮತ್ತು ದಿನಾಲೂ ಕಲ್ಗುವಂಥವ್ರಿಗೆ ಇದ್ರ ಬಗ್ಗೆ ಇನ್ನೂ ಅವ್ರಿಗೆ ಹೆಚ್ಚಿನ ಒಂದು ಜ್ಞಾನ ಬರಲಿ. ಇಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಇದ್ದರೂ ಅವ್ರ ಮಕ್ಕಳ ಕಲಿಕೆಯಿಂದ ವಂಚಿತರಾಗಬಾರ್ದಂತ ನಾವು ಇಲ್ಲೆಲ್ಲ ಇಷ್ಟೊಂದು ಇಷ್ಟಪಟ್ಟು ಈ ಕೆಲಸವನ್ನು ಮಾಡಿದ್ದೀವಿ.
ಶಾಲೆಯ ಪ್ರಭಾರಿ ಮುಖ್ಯ ಗುರುಗಳಾದ ಕುಬೇರ್ ಹೊಂಗಲ್ ಶಾಲೆಯ ಉನ್ನತೀಕರಣ ಆದ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡಿದ್ದು ಹೀಗೆ.
ಈ ಶಾಲೆಗೆ ಬಂದು ಎರಡು ವರ್ಷಗಳ ಅವಧಿಯಾಗಿದೆ. ಈಗ ಇಲ್ಲಿ ನಾನು ಬರೋಕ್ಕಿಂತ ಮುಂಚೆ ನಮ್ಮ ಸಹೋದ್ಯೋಗಿಗಳಾಗಿರ್ತಕ್ಕಂಥ ಶ್ರೀಮತಿ ದೀಪಾ ಗೋಟ್ರು ಮೇಡಮ್ ಅವರು ಇದ್ದರು ಇಲ್ಲಿ. ನಾನು ಬಂದಂಥ ಒಂದು ಸನ್ನಿವೇಶದಲ್ಲಿ ಈ ಶಾಲೆಗೆ ಈ ಶಾಲೆಯಲ್ಲಿ ನಾನು ನೋಡಿದಂಥ ಎಲ್ಲ ಅಂಶಗಳನ್ನು ನಾ ಬಂದಾಗ ಇಲ್ಲೇ ನಾ ಮೊದಲಿನ ಶಾಲೆಯಲ್ಲಿ ಇದ್ದಾಗ ಈ ಶಾಲೆಗೆ ಬಂದಾಗ ಸಾಕಷ್ಟು ವ್ಯತ್ಯಾಸಗಳು ಕಂಡವು ನನಗೆ. ಆವಾಗ ನಾನು ನನ್ನ ಮೇಡಮ್ ಅವ್ರಿಗೆ ನಾ ಕೇಳಿದೆ, ಏನು ಮೇಡಮ್ ಅವರ ಇಷ್ಟು ಇಷ್ಟೊಂದು ವಿಶೇಷತೆ ಮತ್ತು ಬದಲಾವಣೆಗಳು ಏನು ಅಂತಂದಾಗ, ಸರ್ ನನಗೆ ಇಂಥ ಒಂದು ಆಸೆ ಐತಿ, ಈ ಶಾಲೆ ಈ ಥರ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಒಂದು ಆಸೆ ಐತಿ ಅಂದಾಗ ನಾವು ಅದಕ್ಕೆ ಕೈ ಜೋಡಿಸೋಣ ಮೇಡಮ್ ಅವರ, ನಿಮಗೇನು ಬೇಕು ಕೇಳ್ರಿ, ಆ ಥರ ನಾವು ಇದನ್ನು ಬೆಳೆಸ್ಕೊಂಡು ಹೋಗೋಣ ಶಾಲಿನ ಅಂತಂದು ನಾನು ಅವತ್ತಿನಿಂದನೂ ಕೂಡ ಈ ಶಾಲೆಯನ್ನು ಶಾಲೆಯ ಅಭಿವೃದ್ಧಿಯ ಬಗ್ಗೆ ವಿಚಾರವನ್ನು ಮಾಡ್ತಾ ಹೋದಂಗೆಲ್ಲ ನಾವು ಇದುವರೆಗೂ ಒಂದು ನಾವು ಬಂದ ಮೇಲೆ ನಲಿಕಲಿ ಕೊಠಡಿಯಲ್ಲಿ ಮಕ್ಕಳಿಗೆ ಕುಂತು ಬರೆಯೋದಕ್ಕೆ ಅನುಕೂಲ ಆಗಲಿ ಅಂತ ಅಂತ ಅಂತಕ್ಕಂಥ ಒಂದು ದೃಷ್ಟಿಯಿಂದ ಒಂದು ಆರು ಟೇಬಲನ್ನು ಮಾಡಿಸಿದ್ವಿ. ನಂತರ ಅದೇ ಅದೇ ಥರ ನಾಲ್ಕು ನಾಲ್ಕು ಮತ್ತು ಐದನೇ ಕ್ಲಾಸಿಗೆ ಪಿ ಪಿ ಟಿ ಇರಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಎದುರೊಳಗರ ಮಾಡಿಸೋದು ಬೇಡ, ಅದಕ್ಕೆ ಹೆಚ್ಚಿನ ಖರ್ಚಾದರೂ ಪರವಾಗಿಲ್ಲ, ಅದು ಶಾಶ್ವತವಾಗಿ ಉಳಿತ ಉಳಿತಕ್ಕಂಥ ಒಂದು ಮಟೀರಿಯಲ್ ಆಗಲಿ ಅಂತಕ್ಕಂಥ ಒಂದು ಉದ್ದೇಶದಿಂದ ಅಲ್ಲೇ ಬೋರ್ಡನ್ನು ಮಾಡಿಸಿದ್ವಿ. ಆ ಬೋರ್ಡು ಮಿನಿಮಮ್ ಒಂದು ಹತ್ತು ವರ್ಷಗಳ ಬಾಳಿಕೆಯನ್ನು ಬರ್ತಕ್ಕಂಥ ಒಂದು ಪೆನಲ್ ಬೋರ್ಡನ್ನು ಮಾಡಿಸಿದ್ವಿ. ಅದ ಅದಾದ ನಂತರ ನೆಕ್ಸ್ಟು ಇನ್ನೊಂದು ಕ್ಲಾಸು, ನಾವೊಂದು ನಮ್ಮ ಶಾಲೆಯಲ್ಲಿ ಅಥವಾ ನಮ್ಮ ಊರಿನಲ್ಲಿ ಒಂದು ಸ್ಮಾರ್ಟ್ ಕ್ಲಾಸ್ ಇರಲಿ ಅಂತಕ್ಕಂಥ ಒಂದು ಉದ್ದೇಶ ಹೊಂದಿದ್ದರಿಂದ ಒಂದು ಸ್ಮಾರ್ಟ್ ಕ್ಲಾಸನ್ನು ಮಾಡೋಣ ಅಂತ ಒಂದು ದೃಷ್ಟಿ ಹೊತ್ಕೊಂಡು ಹೋದಾಗ ಅದ್ರದ್ದು ಒಂದು ವೆಚ್ಚವನ್ನು ನೋಡಿದಾಗ ಬಹಳ ಕಷ್ಟ ಆಯ್ತು ನಮಗೆ. ಆದರೂ ಬೇಡ, ನಮ್ಮ ಒಂದು ಶಾಲೆಯ ಮಕ್ಕಳಿಗೆ ಅಥವಾ ಊರಿನ ಒಂದು ನಾವು ಇರ್ತಕ್ಕಂಥ ಒಂದು ಪರಿಸರದ ಮಕ್ಕಳು ಈಗಿನ ಒಂದು ಸನ್ನಿವೇಶದಲ್ಲಿ, ಸನ್ನಿವೇಶ ಅಂತಂದ್ರೆ ಹಾಂ ಸ್ಪರ್ಧಾ ಇತ್ತು, ಸ್ಪರ್ಧಾತ್ಮಕ ಯುಗದಲ್ಲಿ ಅವ ಆ ಮಕ್ಕಳು ನಮ್ಮ ಶಾಲೆಯ ಮಕ್ಕಳು ಮುಂದುವರಿಲಿ ಅಂತಕ್ಕಂಥ ಒಂದು ಮನೋಭಾವದಿಂದ ಸ್ಮಾರ್ಟ್ ಕ್ಲಾಸನ್ನು ತಯಾರಿ ಮಾಡ್ತಕ್ಕಂಥ ಒಂದು ಉದ್ದೇಶ ಹೊಂದಿದ್ವಿ. ಅದನ್ನು ಮತ್ತು ಅದನ್ನು ಒಂದು ಒಂದೂವರೆ ಲಕ್ಷ ತನ್ನ ಖರ್ಚಾತಂದ್ರೂ ಕೂಡ ಆ ಖರ್ಚನ್ನು ಶಾಲೆಯ ಅನುದಾನ ಸ್ವಲ್ಪ ಪ್ರಮಾಣದಲ್ಲಿ ಬಂದರೂ ಕೂಡ ಅದನ್ನು ಮತ್ತೆ ನಾನು ಮತ್ತು ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಮೇಡಮ್ ಅವರು ಅವರು ಪ್ರಯತ್ನ ಮತ್ತು ನನ್ನ ಪ್ರಯತ್ನದಿಂದ ಆ ಒಂದು ಸ್ಮಾರ್ಟ್ ಕ್ಲಾಸನ್ನು ಪೂರ್ಣಗೊಳಿಸಿದ್ವಿ ಪೂರ್ಣಗೊಳಿಸಿದ್ವಿ ತದಾದ ನಂತರ ಮತ್ತೆ ಈ ವರ್ಷ ಈ ವರ್ಷದ ಒಂದು ರಜೆ ಅವಧಿಯಲ್ಲಿ ಹೊರಗಿನ ಒಂದು ಅಂದಚಂದವನ್ನು ಪೂರ್ಣಗೊಳಿಸೋಣ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಎಲ್ಲ ಕಡೆ ಆಯಿಲ್ ಪೇಂಟ್ಲಿಂದ ಅದು ಜಲ್ದಿನ ಮ ನಶಿಸಿ ಹೋಗ್ಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಆಯಿಲ್ ಪೇಂಟ್ಲಿಂದ ಎಲ್ಲ ಆ ಆ ಒಂದು ಪೇಂಟ್ನಿಂದ ತಯಾರಿಸಿರ್ತಕ್ಕಂಥ ವಿಷಯ ವಿಷಯ ಏನಂತಂದರೆ ಎಲ್ಲ ಮಕ್ಕಳಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಚಿತ್ರಗಳನ್ನು ನಾವು ಬಿಡಿಸ್ಕೊಂಡಿದ್ವಿ.
ತಮಗೆ ಬರುವ ಸಂಬಳದಲ್ಲಿ ಮಕ್ಕಳಿಗಾಗಿ, ಶಾಲೆಗಾಗಿ ಖರ್ಚು ಮಾಡುವ ಶಿಕ್ಷಕರ ಸಂಖ್ಯೆ ತೀರಾ ವಿರಳ. ಇಷ್ಟೆಲ್ಲ ಕೆಲಸಗಳನ್ನು ಕೇವಲ ಇಬ್ಬರೇ ಶಿಕ್ಷಕರು ಮಾಡಿದ್ದಾರೆ ಎಂದರೆ ಇದು ಸಣ್ಣ ವಿಷಯವೇನಲ್ಲ. ಶಾಲೆಗೆ ಭೇಟಿ ನೀಡಿರುವ ಪ್ರತಿಯೊಬ್ಬ ಅಧಿಕಾರಿಯು ಶಾಲೆಯ ಅಭಿವೃದ್ಧಿಯ ಬಗ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಕೇವಲ ಮೂರೇ ಶಿಕ್ಷಕರಿರುವ ಈ ಶಾಲೆಗೆ ಇನ್ನೂ ಇಬ್ಬರು ಶಿಕ್ಷಕರು ನೇಮಕವಾದರೆ ಇನ್ನಷ್ಟು ಈ ಶಾಲೆ ಉತ್ತಮವಾಗಿ ಬೆಳೆಯಲು ಸಹಕಾರಿಯಾಗಲಿದೆ. ಮಕ್ಕಳ ಭವಿಷ್ಯಕ್ಕಾಗಿ ತಮ್ಮನ್ನು ಸಮರ್ಪಿಸಿಕೊಂಡಿರುವ ಈ ಶಿಕ್ಷಕರಿಗೆ ನಮ್ಮದೊಂದು ಸಲಾಂ. Vijaya Dhwani News, Ilkal. ಇಳಕಲ್ಲಿನ ಬಿಜ್ಜಲ್ ಆಟೋಮೊಬೈಲ್ಸ್ ಬಜಾಜ್ ಶೋರೂಮ್ನಲ್ಲಿ ಉದ್ಯೋಗಾವಕಾಶ. ಈ ಕೆಳಕಂಡ ಹುದ್ದೆಗಳಲ್ಲಿ ನಮೂದಿಸಲಾದ ಅರ್ಹತೆ ಹೊಂದಿದವರು ಅರ್ಜಿ ಸಲ್ಲಿಸಬಹುದು. ಸಂಪರ್ಕಿಸಿ Bijjal automobiles, Bajaj showroom, S V M college ಮುಂಭಾಗ, ಇಳಕಲ್. ದೂರವಾಣಿ ಸಂಖ್ಯೆ zero eight three five one two seven one six nine six. Mobile ಸಂಖ್ಯೆ nine four eight one seven zero five six seven six, nine double eight zero seven zero three two five two. Email ವಿಳಾಸ Bijjal auto dot Ilkal at Gmail dot com.